ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಮನುವಾದಿ ಭಯೋತ್ಪಾದಕನಿಗೆ, ಮನುವಾದಿ ಭಯೋತ್ಪಾದಕನಿಗೆ, ದೇಶ ವಿರೋಧಿ ಕಿಶೋರನಿಗೆ
ಮುಖಾಂತರ ಅವನಿಗೆ ಧಿಕ್ಕಾರ ಕೂಡಿ ಖಂಡಿಸಿ ಇವತ್ತು ನಾವು ಕೂಡ ವಕೀಲರೆಲ್ಲರೂ ಸೇರಿ ಮತ್ತು ಬಿಜಾಪುರ ನಾಗರಿಕರು ಇವತ್ತು ನಾವು ಬಂದ್ ಕರೆಯನ್ನು ಕೊಟ್ಟು, ಸಾರ್ವಜನಿಕರಿಗೆ ತೊಂದರೆ ಆದ್ರೂ ಕೂಡ ಅವರೆಲ್ಲರೂ ಸಾರ್ವಜನಿಕರು ನಮ್ಮ ಜೊತೆ ಬಂದು ಹಾಸ್ಪಿಟಲ್ ಇತರೆ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಇವತ್ತು ಈ ಬಂದ್ ಕರೆಗೆ ಎಲ್ಲರೂ ಸಹಕರಿಸಿದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತು ಈ ಬಂದ್ ಕರೆಗೆ ಸಹಕರಿಸಿದಂತ ಬಿಜಾಪುರ ಜನತೆಗೆ ಕೂಡ ನಾನು ತುಂಬ ಹೃದಯ ಕೃತಜ್ಞತೆ ಸಲ್ಲಿಸಿ, ಆ ಲೋಫರ್ ಲಫಂಗ ಏನು ಆ ಮನುವಾದಿ ಮಾಡಿದಂತ ಕೃತ್ಯವನ್ನು ಖಂಡಿಸುತ್ತಾ ನಾವೆಲ್ಲರೂ ಇವತ್ತು ಖಂಡಿಸಿ ಬಿಜಾಪುರ ಬಂದ್ ಕರೆಯನ್ನು ಕೊಟ್ಟಿದ್ದೀವಿ. ಅಪಮಾನ ಮಾಡಿದಂತ ವ್ಯಕ್ತಿಗೆ ಈ ದೇಶದಿಂದ ಗಡಿಪಾರು ಮಾಡಬೇಕು. ಈಗಾಗಲೇ ನಮ್ಮ ಎಲ್ಲ ವಕೀಲರ ಸಂಘದವರು ಅವ ಶಾಶ್ವತವಾಗಿ ಯಾವುದೇ ವಕೀಲ ವೃತ್ತಿ ಮಾಡಬಾರ್ದು ಅಂತ ಹೇಳಿ ಅವನ ಡಿಸ್ಮಿಸ್ ಮಾಡಲಾಗಿದೆ. ಅದರ ಜೊತೆಗೆ ಈ ದೇಶದಲ್ಲಿ ಯಾವುದೇ ಕೋರ್ಟ್ನಲ್ಲಿ ಹೋಗಿ ಅವನು ವಕಾಲತ್ತು ವಹಿಸಬಾರದು ಅಂತ ಹೇಳಿ ಡಿಸ್ಮಿಸ್ ಮಾಡಲಾಗಿದೆ. ಅದಕ್ಕಾಗಿ ಒಬ್ಬ ಮನುವಾದಿ ಇದ್ದಾನೆ ಮತ್ತು ಅವನು ಹುಚ್ಚ, ಈ ರೀತಿ ಏನ ಅಪಮಾನ ಮಾಡಿದ್ದಾನೆ ಸಂವಿಧಾನಕ್ಕ. ಈ ಸಂವಿಧಾನಕ್ಕೆ ಅಪಮಾನ ಮಾಡೋದಿತ್ತಂದ್ರ ಈ ದೇಶ ಬಿಟ್ಟು ಹೊರಗೆ ಹಾಕುವಂತ ಕೆಲಸ ನಾವು ಮಾಡ್ತೀವಿ. ಅವನ ಇವತ್ತಿಲ್ಲಿದ್ದ ಈ ದೇಶದಿಂದ ಅವನು ಗಡಿಪಾರು ಮಾಡ್ಬೇಕು. ಗಡಿಪಾರು ಮಾಡಿ ಮುಂದಿನ ದಿನಮಾನಗಳಲ್ಲಿ ಸಂವಿಧಾನ ವಿರೋಧಿಗಳು ಯಾರದಾರ ತಾವಾಗಿ ತಾವು ದೇಶ ಬಿಟ್ಟು ಹೋಗ್ಬೇಕು. ಇಲ್ಲಿ ಕತ್ತಂದ್ರ ನೇಪಾಳದಾಗ ಆದ ಘಟನೆ ಇವ್ರಿಗೆ ಬರ್ತದಂತೇಳಿ ಈ ವೇದಿಕೆ ಮುಖಾಂತರ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ನನ್ನ ಹೆಸರು ತಿಪ್ಪಣ್ಣ ದೊಡ್ಡಮನಿ ವಕೀಲರು ಅಂತೇಳಿ. ವಿಜಯ್.